ಕಾಪು ವಿಧಾನಸಭಾ ಕ್ಷೇತ್ರದ ಉಡುಪಿ ತಾಲೂಕು ವ್ಯಾಪ್ತಿಗೆ ಬರುವ 10 ಗ್ರಾಮ ಪಂಚಾಯತ್ಗಳಿಗೆ ಸಂಬಂಧಿಸಿದ ಜನಸಂಪರ್ಕ ಸಭೆ ಹಾಗೂ ಅಹವಾಲು ಸ್ವೀಕಾರ ಕಾರ್ಯಕ್ರಮ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ ಬನ್ನಂಜೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ನಡೆದಿದೆ. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರು, ಜನರ ಮನೆ ಬಾಗಿಲಿಗೆ ಸರ್ಕಾರಿ ಸೇವೆಗಳನ್ನು ಕೊಂಡೊಯ್ದು ಅವರ ಸಮಸ್ಯೆಗಳನ್ನು ಪರಿಹರಿಸುವುದೇ ನಮ್ಮ ಧ್ಯೇಯವಾಗಿದ್ದು, ಅಧಿಕಾರದಲ್ಲಿದ್ದಾಗ ಜನರ ಋಣ ತೀರಿಸುವ ಕೆಲಸವಾಗಬೇಕು, ನಮ್ಮ ಆತ್ಮ ಒಪ್ಪುವ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸಬೇಕು ಎಂದಿದ್ದಾರೆ. ಸಭೆಯಲ್ಲಿ ವಿವಿಧ ಇಲಾಖೆಗಳಿಗೆ ಸಂಬಂಧಿಸಿದ 65 ಅರ್ಜಿಗಳನ್ನು ಸ್ವೀಕರಿಸಿ ಕೆಲವು ಅರ್ಜಿಗಳನ್ನು ಸಕ್ಷಮ ಅಧಿಕಾರಿಗಳ ಎದುರಿನಲ್ಲಿ ಇತ್ಯರ್ಥಪಡಿಸಲಾಗಿದೆ. ಉಳಿದ ಅರ್ಜಿಗಳಲ್ಲಿ ತಾಂತ್ರಿಕ ಹಾಗೂ ದಾಖಲೆಗಳ ಸಮಸ್ಯೆಗಳಿರುವುದರಿಂದ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳಿಗೆ ಪರಿಶೀಲನೆ ನಡೆಸಿ ಶೀಘ್ರ ವಿಲೇವಾರಿಗೊಳಿಸುವಂತೆ ಶಾಸಕರು ಸೂಚಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬಡಗಬೆಟ್ಟು ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೇಶವ ಕೋಟ್ಯಾನ್, ಕೋಡಿಬೆಟ್ಟು ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂದೀಪ್ ಮಡಿವಾಳ, ಬೈರಂಪಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರಸಾದ್ ಮಲ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಬ್ಬ ರಾಬಿನ್ಸನ್ ಅಂತೇಳಿ ಅವ್ರ ಫೋರ್ತ್ ಲೆಕ್ಚರ್ ಅಂತೇಳಿ ಅಲ್ಲ, ಕೊನೆಗೆ he was suffering from cancer. ಅವರ ಕೊನೆಯ ದಿವಸ ನನ್ನ ಬದುಕೋದಿಲ್ಲ ಗೊತ್ತಾಯಿತು. ಕೊನೆಗೆ ಅವರ ಅಭಿಮಾನಿಗಳು ಹೇಳ್ತಾರೆ, ನೀವು ಕೊನೆಗೆ ಒಂದಿಷ್ಟು ಜನರನ್ನು ಸೇರಿಸಿ ಅದು ಲಾಸ್ಟ್ ಲೆಕ್ಚರ್ ಅಂತೇಳಿ ಅವ್ರ ಪುಸ್ತಕ ಬರೀತಾರೆ ಅವರು. ಅದರಲ್ಲಿ ಅವ್ರು ಹೇಳ್ತಾರೆ, ನಾನು ಬದುಕಲ್ಲಿ ತುಂಬ ಅನುಭವವನ್ನು ಕಂಡಿದ್ದೇನೆ, ಸಂಪಾದನೆ ಮಾಡಿದ್ದೇನೆ, ಬೇಕಾದಷ್ಟು ಸುಖ ದುಃಖ ನೋಡಿದ್ದೇನೆ. ಆದರೆ ಕೊನೆಗೆ ನನ್ನ ಕನ್ಕ್ಲೂಷನ್ ಏನಂದ್ರೆ, finally we are answerable to our ಆತ್ಮ ಅಂತೇಳಿ. ಅಂದ್ರೆ ನಮ್ಮ ಆತ್ಮ ಒಪ್ಪುವ ರೀತಿಯಲ್ಲಿ, ಅದು ಅಧಿಕಾರಿ ಇರ್ಬೋದು ಅಥವಾ ಒಬ್ಬ ಶಾಸಕನಾಗಿ ನನ್ನ ಕರ್ತವ್ಯ ಅಂತ ನಾನು whether I live a rightful life or wrongful life ಅಂತ you must be able to answer, yes I live a rightful life ಅಂತ. ಈ ನಿಟ್ಟಿನಲ್ಲಿ ಇವತ್ತು ಜಗತ್ತು ಮೆಚ್ಚುವ ಹಾಗಲ್ಲ, ಜಗದೀಶ ಮೆಚ್ಚುವ ರೀತಿಯಲ್ಲಿ ನಾವು ಕೆಲಸ ಮಾಡ್ಬೇಕಾಗ್ತದೆ. ಕೊನೆಗೆ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು, ನಾವು ಸರಿಯಾದ ಬದುಕನ್ನು ಬದುಕಿದ್ದೇವಾ? ನಮ್ಮ ಅಧಿಕಾರ ಕಾಲಘಟ್ಟದಲ್ಲಿ ಎಂದಿಗೂ ಏನಾದರೂ ನಾಲ್ಕು ಜನಕ್ಕೆ, ಯಾಕಂತ ಹೇಳಿದ್ರೆ ಪರೋಪಕಾರಾರ್ಥ ಮಿದಂ ಶರೀರ ಅಂತೇಳಿ ನಾರದ ಮಹರ್ಷಿ ದಿಲೀಪ ಚಕ್ರವರ್ತಿ ಒಂದು ಪ್ರಶ್ನೆಯನ್ನು ಕೇಳ್ತಾನೆ, what is the purpose of our your life ಅಂತೇಳಿ, ಅಂದ್ರೆ ನಿನ್ನ ಬದುಕಿನ ಪರಮ ಗುರಿ ಏನು ಅಂತೇಳಿ. ಆಗ ದಿಲೀಪ ಚಕ್ರವರ್ತಿ ಕೊಟ್ಟಂತ ಉತ್ತರ, ಮೊದಲು ಪರೋಪಕಾರ, ಅನಂತರ ಆತ್ಮ ಸಾಕ್ಷಾತ್ಕಾರ, ಕೊನೆಗೆ ಬ್ರಹ್ಮ ಸಾಕ್ಷಾತ್ಕಾರ. ಈ ನಿಟ್ಟಿನಲ್ಲಿ ನಾವು ನೀವೆಲ್ಲ ಸೇರಿ ಕೆಲಸ ಮಾಡಿದಾಗ ತುಂಬಾ ಜನ ಈಗ ನಾನು ಈ ಸಾಮಾಜಿಕ ಬದುಕಲ್ಲಿ ಹೋಗುವಾಗ ತುಂಬಾ ಮನೆ ಮನೆಯಲ್ಲಿ ಬೇರೆ ಬೇರೆ ರೀತಿಯ ಕಷ್ಟ ನಷ್ಟ ಇರ್ತದೆ.